ಚಿತ್ರದುರ್ಗದ ಜಿಲ್ಲಾ ಕಾರಾಗೃಹದ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಈ ಹಿಂದೆ ಪೋಕ್ಸೋ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿದ್ದ ಮುರುಘಾ ಮಠದ ಶ್ರೀಗೆ ಬೆದರಿಕೆ ಹಾಕಲು ಜೈಲಿನಲ್ಲಿಯೇ ಸುಪಾರಿಯನ್ನು ನೀಡಲಾಗಿತ್ತು ಅನ್ನುವಂತಹ ವಿಚಾರ ಎಲ್ಲರಿಗೂ ಬೆಚ್ಚಿ ಬೀಳಿಸ್ಬಿಟ್ಟಿದೆ. ಹೌದು ಸ್ನೇಹಿತರೆ, ಜೈಲಾಧಿಕಾರಿಗಳಿಂದಲೇ ಕೈದಿಗೆ ಸುಪಾರಿ ನೀಡಿದ ಆರೋಪ ಇದಾಗಿದೆ. ಕೈದಿ ಬಶೀರ್ ಎಂಬುವಾತನ ಪತ್ನಿ ಜೈಲಾಧಿಕಾರಿ ಶ್ರೀಮಂತ ಗೌಡ ಅವರ ವಿರುದ್ಧ ಗಂಭೀರ ಆರೋಪಗಳು ಮಾಡ್ತಾ ಇದ್ದಾರೆ. ಶ್ರೀಗಳಿಗೆ ಬುಲೆಟ್ ಅನ್ನ ತೋರಿಸಿ ಬೆದರಿಕೆ ಹಾಕುವಂತೆ ನನ್ನ ಪತಿಗೆ ಸುಪಾರಿಯನ್ನ ನೀಡಿದ್ರು ಅಂತ ಈಕೆ ಹೇಳ್ತಾ ಇದ್ದಾಳೆ. ಏನಿದು ಆರೋಪ ಅಂತ ನೋಡೋದಾದ್ರೆ, ಡಕಾಯಿತಿ ಪ್ರಕರಣದಲ್ಲಿ ಭಾಗಿ ಹಿನ್ನೆಲೆಯಲ್ಲಿ ನನ್ನ ಪತಿ ಬಶೀರ್ ಜಿಲ್ಲಾ ಕಾರಾಗೃಹದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾನೆ. ಅವನಿಗೆ ಜೈಲು ಅಧಿಕಾರಿಗಳಾಗಿರುವಂತಹ ಶ್ರೀಮಂತ ಗೌಡ ಅವರು ಹಣದ ಆಸೆಯನ್ನ ತೋರಿಸಿ ಮುರುಘಾ ಮಠದ ಶ್ರೀಗೆ ಬುಲೆಟ್ ತೋರಿಸಿ ಬೆದರಿಕೆ ಹಾಕಲು ಸುಪಾರಿಯನ್ನ ನೀಡಲಾಗ್ತಾ ಇದೆ. ಮೊದಲು ಬುಲೆಟ್ ತೋರಿಸಿ ನಂತರ ಗನ್ ಬರುತ್ತೆ ಅಂತ ಬೆದರಿಸಬೇಕಾಗಿತ್ತು. ದುಡ್ಡು ಬೇಕು ಅಂದ್ರೆ ನೀನು ಹೀಗೆ ಮಾಡಲೇಬೇಕು ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಎಲ್ಲಾ ಸಾಕ್ಷಿಗಳು ನನ್ನ ಬಳಿ ಇದೆ ಅಂತ ಆ ಪತ್ನಿ ಹೇಳ್ತಾ ಇದ್ದಾರೆ, ಆರೋಪವನ್ನೇ ಮಾಡ್ತಾ ಇದ್ದಾರೆ. ಬಲವಂತವಾಗಿ ಜೈಲು ಅಧಿಕಾರಿಯಿಂದ ನಾನು ಬುಲೆಟ್ ಅನ್ನ ಪಡೆದುಕೊಂಡೆ ಅಂತ ಸುಪಾರಿ ಕುರಿತು ಪತ್ನಿಯ ಬಳಿ ಬಶೀರ್ ಹೇಳಿಕೊಂಡಿದ್ನಂತೆ. ಅಷ್ಟಲ್ಲದೆ ಬುಲೆಟ್ ಫೋಟೋ ತೆಗೆದು ಪತ್ನಿ ಮೊಬೈಲ್ಗೆ ಕಳಿಸಿದ್ದ ಅಂತ ಮಾಹಿತಿ ಕೂಡ ಹೊರಬಿದ್ದಿದೆ. ನ್ಯಾಯಕ್ಕಾಗಿ ಬೇಡಿಕೆ. ಬುಲೆಟ್ ಫೋಟೋ ಹಾಗೂ ಸುಪಾರಿ ಕೊಟ್ಟಿರುವ ವಿಚಾರ ಗೊತ್ತಾಗುತ್ತಿದ್ದಂತೆಯೇ ನನ್ನ ಪತಿ ಬಶೀರ್ನನ್ನ ಜೈಲು ಅಧಿಕಾರಿಗಳು ಬಚ್ಚಿಟ್ಟುಕೊಂಡಿದ್ದಾರೆ. ಕುಟುಂಬಸ್ಥರಿಗೂ ಆತ ಸಿಗದಂತೆ ನೋಡ್ಕೊಳ್ತಾ ಇದ್ದಾರೆ. ಜೈಲು ಅಧಿಕಾರಿಗಳಾದ ಶ್ರೀಮಂತಗೌಡ ಅವರು ಫೋನ್ ಪೇ ಮೂಲಕ ಲಂಚವನ್ನ ತೆಗೆದುಕೊಂಡಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಅವರು ಇದಕ್ಕಾಗಿ ಸಂಬಂಧಿಸಿದ ಸ್ಕ್ರೀನ್ ಶಾಟ್ಗಳನ್ನ ದಾಖಲೆಯಾಗಿ ಇಟ್ಟುಕೊಂಡಿದ್ದಾರೆ. ದಾಖಲೆಗಳ ಸಹಿತ ಆರೋಪ ಮಾಡಿರುವಂತಹ ಕೈದಿ ಬಶೀರ್ ಪತ್ನಿ ನ್ಯಾಯಕ್ಕಾಗಿ ಬೇಡಿಕೆ ಇಟ್ಟಿದ್ದಾಳೆ. ಜೈಲು ಸಿಬ್ಬಂದಿ ಅಧಿಕಾರಿಗಳ ದುರುಪಯೋಗ ಮಾಡಿಕೊಂಡಿದ್ದು ಅವರಿಗೂ ಶಿಕ್ಷೆ ಆಗಬೇಕು ಅಂತ ಹೇಳ್ತಿದ್ದಾರೆ. ಅಲ್ಲದೆ ನನಗೆ ನ್ಯಾಯ ಬೇಕು ಅಂತ ಆಗ್ರಹ ಕೂಡ ಮಾಡಿದ್ದಾಳೆ.